ಕ್ರಿಕೆಟ್ ಅಂದ್ರೆ ಏನು? ಕೆಲವರಿಗೆ ಆಟ, ಕೆಲವರಿಗೆ ಉದ್ಯೋಗ. ಆದ್ರೆ ಇಂಡಿಯಾ ಮತ್ತು ಪಾಕಿಸ್ತಾನ ಎದುರು ಬದುರು ಬಂದಾಗ ಅದು ಕ್ರಿಕೆಟ್ ಅಲ್ಲ, ಅದು ಇತಿಹಾಸ. T20 cricket ಇತಿಹಾಸದಲ್ಲಿ ಭಾರತ ಮತ್ತೆ ಪಾಕಿಸ್ತಾನ ಸುಮಾರು 9 ಬಾರಿ ಮುಖಾಮುಖಿ. ಅದರಲ್ಲೂ 8 ಬಾರಿ ಗೆದ್ದದ್ದು ಭಾರತ. ಇದು ಅಂಕಿ ಅಂಶ ಅಲ್ಲ ಸ್ನೇಹಿತರೆ, ಇದು ಒತ್ತಡದ ಮುಂದೆ ತಲೆ ತಗ್ಗಿಸದ ದೇಶದ ಕತೆ. 2007 ಯಾರೂ ನಿರೀಕ್ಷಿಸಿರಲಿಲ್ಲ. ಹೊಸ ಫಾರ್ಮ್ಯಾಟ್, ಯುವ ಆಟಗಾರರು, ಹೊಸ ನಾಯಕ ಧೋನಿ. ಮೊದಲ match India versus Pakistan tie, bowl out. ಆ ದಿನದಿಂದಲೇ ಪಾಕಿಸ್ತಾನ ಮನಸ್ಸಲ್ಲಿ ಒಂದು ಬಿರುಕು. ಮತ್ತೆ ಫೈನಲ್, ಕೊನೆಯ ಓವರ್ ಮಿಸ್ಬಾ ಕೈಯಲ್ಲಿ ಬ್ಯಾಟ್, ಒಂದು ತಪ್ಪು ಶಾಟ್, ಶ್ರೀಶಾಂತ್ ಕೈಯಲ್ಲಿ ಕ್ಯಾಚ್. ಆ ಒಂದು ಕ್ಯಾಚ್, ಆ ಒಂದು ಕ್ಯಾಚ್ ಇಂಡಿಯಾ T20 ಕ್ರಿಕೆಟ್ನ ರಾಜಕೀಯಕ್ಕೆ ಹಾಕಿದ ಮೊದಲ ಕಲ್ಲು. 2012 ಭಾರತ ಗೆಲುವು, 2014 ಭಾರತ ಗೆಲುವು, 2016 ಭಾರತ ಗೆಲುವು, 2022 ಭಾರತ ಗೆಲುವು, ಗೆಲುವು, ಗೆಲುವು. ಒಂದೇ ಪ್ರಶ್ನೆ, ಯಾಕೆ ಯಾವಾಗ್ಲೂ ಭಾರತವೇ ಅಂತ? ಪಾಕಿಸ್ತಾನದ ಬಳಿ ಪ್ರತಿಭೆ ಇಲ್ಲ ಅಂತಲ್ಲ. ಶೋಯಬ್ ಅಖ್ತರ್, ವಾಸಿಂ ಅಕ್ರಮ್, ಬಾಬರ್ ಆಜಮ್ ಎಲ್ಲರ ಹೆಸರುಗಳು ದೊಡ್ಡದೆ. ಆದ್ರೆ ದೊಡ್ಡ ಹೆಸರಿದ್ರೆ ಸಾಕ? ಒತ್ತಡ ನಿಭಾಯಿಸೋದು ಬಹಳ ಮುಖ್ಯ ಆಗತ್ತೆ. ಒಂದು ಕ್ಷಣ ನಿಮ್ಮ ಕಣ್ಣು ಮುಂದೆ ನೋಡ್ಕೊಂಡು ಕಿವಿನ ಹತ್ರ ತಂದ್ಕೊಳ್ಳಿ. ಮೆಲ್ಬೋರ್ನ್ ಸ್ಟೇಡಿಯಂನಲ್ಲಿ ಆ ದಿನ 1.5 ಲಕ್ಷ ಪ್ರೇಕ್ಷಕರು. ಪಾಕಿಸ್ತಾನ ಗೆಲ್ಲುವ ಹಂತದಲ್ಲಿ ಕೊನೆಯ ಓವರ್ಗಳು, ವಿರಾಟ್ ಕೊಹ್ಲಿ, ಹಾರಿಸ್ ರೌಫ್ಗೆ ಸಿಕ್ಸರ್, ಮತ್ತೊಂದು ಸಿಕ್ಸರ್. ಅದು ಕೇವಲ ಎರಡು ಸಿಕ್ಸರ್ ಅಲ್ಲ ಸ್ನೇಹಿತರೆ, ಅದು ಒಂದು ಸಂದೇಶ, ಅದು ಒಂದು ಸಂದೇಶ. ಒತ್ತಡ ಬಂದಾಗ ಭಾರತ ಹಿಂದೆ ಸರಿಯಲ್ಲ, ಸರಿದಿಲ್ಲ. ಆ ದಿನ ಕ್ರಿಕೆಟ್ ನೋಡಿದವರಿಗೆಲ್ಲ ಗೊತ್ತು, ಅದು ಮ್ಯಾಚ್ ಅಲ್ಲ, ಅದೊಂದು ದೊಡ್ಡ ಇತಿಹಾಸ ಅಂತ ಹೇಳಿ. ಹೌದು, ನಿಜ ಹೇಳಬೇಕು, 2021ರಲ್ಲಿ ಪಾಕಿಸ್ತಾನ ಗೆದ್ದಿತ್ತು, ಅದು ಕೂಡ ದೊಡ್ಡ ಅಂತರದಲ್ಲಿ. ಆದ್ರೆ ಒಂದು ಪ್ರಶ್ನೆ ಕೇಳ್ತೀನಿ, 9 ಮ್ಯಾಚ್ಗಳಲ್ಲಿ ಒಂದೇ ಒಂದು ಜಯ, ಅದು ಡಾಮಿನೇಷನ್ ಅನ್ನ ತೊಡೆಯುತ್ತಾ? ಇಲ್ಲ. ಮಹಾನ್ ತಂಡಗಳು ಸೋಲಿನಿಂದ ಕುಸಿಯಲ್ಲ, ಅವು ಸೋಲಿನಿಂದ ಕಲಿಯುತ್ತವೆ. 2022ಕ್ಕೆ ಅದಕ್ಕೆ ಉತ್ತರ.
ಭಾರತ ಏಕೆ ಯಾವಾಗೂ ಮೇಲ್ಗೈ ಸಾಧಿಸುತ್ತೆ? ಭಾರತ ಗೆಲ್ಲೋದು ಕೇವಲ ಆಟಗಾರರಿಂದ ಅಲ್ಲ, ಮಾನಸಿಕ ಶಕ್ತಿ, ದೃಢ ನಾಯಕತ್ವ, ಒತ್ತಡದ ಕ್ಷಣದಲ್ಲಿ ತೆಗೆದುಕೊಂಡಂತ ತೀರ್ಮಾನಗಳು, ಟೀಮ್ ಡಿಸಿಪ್ಲಿನ್. ಭಾರತಕ್ಕೆ ಸ್ಟಾರ್ಗಳಿದ್ದಾರೆ, ಆದ್ರೆ ಸ್ಟಾರ್ಗಳಿಗಿಂತ ಟೀಮ್ ತುಂಬಾನೇ ದೊಡ್ಡದು. ಇಂಡಿಯಾ ವರ್ಸಸ್ ಪಾಕಿಸ್ತಾನ ಮ್ಯಾಚ್ ಅಂದ್ರೆ ರಸ್ತೆಗಳು ಖಾಲಿ, ಟಿವಿ ಮುಂದೆ ಕುಟುಂಬ, ವಿಕೆಟ್ ಬಿದ್ರೆ ಕೂಗು, ಸಿಕ್ಸರ್ ಹೊಡೆದ್ರೆ ಹಬ್ಬವೋ ಹಬ್ಬ. ಕ್ರಿಕೆಟ್ ಮೈದಾನದಲ್ಲಿ ಆಡೋದು 22 ಜನ, ಆದ್ರೆ ಭಾವನೆಗಳು 130 ಕೋಟಿ ಜನರದ್ದು. ಸಂಖ್ಯೆ ಹೇಳೋದು ಒಂಬತ್ತರಲ್ಲಿ ಎಂಟು, ಆದ್ರೆ ಇತಿಹಾಸ ಹೇಳೋದು ಭಾರತ ಒತ್ತಡದ ರಾಜ ಅಂತೇಳಿ. ಇದು ಆಟ ಅಲ್ಲ ಸ್ನೇಹಿತರೆ, ಇದು ತಲೆ ಎತ್ತಿ ನಿಲ್ಲುವ ಕತೆ. ನಿಮ್ಮ ಅಭಿಪ್ರಾಯ ಏನು? ಟೀಮ್ ಇಂಡಿಯಾ ಡಾಮಿನೆನ್ಸ್ ಮುಂದುವರಿಸ್ತದ? ಕಮೆಂಟ್ ಮಾಡಿ. ಜೈ ಹಿಂದ್.